ನಿಮ್ಮ ಪರಿಚಯ ಹೇಳ್ತೀರಾ? ಪರಿಚಯ, ಹೆಸರು, ಊರು?
ನನ್ನ ಹೆಸರು ಸದಾಶಿವ, ನಮ್ಮೂರು ಆಲ್ವಾಟ, ಶ್ರೀನಿವಾಸಪುರ ತಾಲೂಕು, Kolar district sir.
ಹ್ಞೂ ಹ್ಞೂ Okay, ಮಾವು ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಿ?
ಸರ್ ನಾವು ಇಪ್ಪತ್ತೊಂದು ವರ್ಷದಿಂದ ಬರ್ತೇವೆ, ಬೆಳೀತಾ ಇದ್ವಿ ಸರ್.
ಓಕೆ, ಈಗ ಕೃಷಿ ವಿಜ್ಞಾನ ಕೇಂದ್ರದಿಂದ ಈ ಥರದ್ದು ಮೋಹಕ ಬಲೆಗಳು ಕೊಟ್ವಿ ನಿಮಗೆ ಹಣ್ಣಿಂದ ಊಜಿ ನೊಣನ ನಿಯಂತ್ರಣ ಮಾಡಲಿಕ್ಕೆ.
ಹೌದು ಸರ್.
ಸೊ ಇದ್ರದ್ದು ಅಳವಡಿಸಿದ್ದೀರಿ ನೀವು, ಅಳವಡಿಸಿದ ಮೇಲೆ ಏನಾದರೂ ಅನುಕೂಲ ಆಗಿದೆಯಾ? ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಸರ್ ನಾ ಅನುಕೂಲ ಆಗಿದೆ ಸರ್ ನಮಗೆ.
ಹ್ಞೂ
ಮೂರು ಸರಿ ನಾಲ್ಕು ಸರಿ ಔಷಧಿ ಹೊಡಿತಾ ಇದ್ವಿ, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಯಾಕಂದರೆ ಇದು ಹಾಕಿ ಹಾಕೋದ್ರಿಂದ ನಮಗೆ ಸ್ವಲ್ಪ ಪ್ರಾ ಇದು ಪ್ರಾಬ್ಲಮ್ ಕಮ್ಮಿ ಆಗಿದೆ. ಪೂಜೆ ಡ್ಯಾಮೇಜ್ ಎಲ್ಲ ಆಗ್ತಾ ಇತ್ತು, ಇದೆಲ್ಲ ಬೀ ಬೀಳಿದೆ ಇವಾಗ, ಅದರಿಂದ ಕಮ್ಮಿ ಆಗಿದೆ ಸರ್ ಸ್ವಲ್ಪ.
ಹ್ಞೂ ಹ್ಞೂ ಇಲ್ಲೆಲ್ಲ ಹ್ಞೂ ಸೊ ಈ ಊಜಿ ಎಲ್ಲ ಇಲ್ಲಿ ಬಿದ್ದಿದೆ, ಸುಮಾರು ಬಿದ್ದಿದೆ.
ಹಾಂ, ಸುಮಾರು ಬಿದ್ದಿದೆ.
ಹಾಂ
ಆ ಲಿಪ್ಪಲ್ಲಿ ಮಾತ್ರ ಚೇಂಜ್ ಮಾಡ್ಕೊತಾ ಇದ್ದೆ ಅವಾಗ ಅವಾಗ ಅಷ್ಟೇ, ಇನ್ನೇನಿಲ್ಲ ಸರ್.
ಹಾಂ ಹಾಂ ಸೊ ಇದರಿಂದ ನಿಮಗೆ ಹಣ್ಣಿನ ಗುಣಮಟ್ಟ ಏನಾದರೂ ಅನುಕೂಲ ಆಗಿದೆ?
ಪರವಾಗಿಲ್ಲ ಸರ್, ಹಣ್ಣಿನ ಚೆನ್ನಾಗಿದೆ,
ನೋಡಿ ಸರ್, ಚೆನ್ನಾಗಿದೆ.
ಹಾಂ ಹಾಂ ಊಜಿದು ಹಾನಿ ಏನು ಸ್ವಲ್ಪ ಕಡಿಮೆ ಆಗಿದೆ.
ಚೆನ್ನಾಗಿದೆ ಗುಣಮಟ್ಟನ. ಪೂಜೆ ಹಾನಿ ಆಗಿಲ್ಲ ಇವಾಗ, ಏನು ಹಾನಿ ಆಗಿಲ್ಲ. ಇದು ಯಾಕಂದ್ರೆ ಇವಾಗ ಹಾಕಿದ್ವಲ್ಲ, ಅದಕ್ಕೇನು ಹಾನಿ ಆಗಿಲ್ಲ ಯಾವ ಕಾಯಿಗಳು.
ಹ್ಞೂ ಸೊ ಈ ಥರದ ಮೋಹಕ ಬಲೆಗಳನ್ನ ಎಕರೆಗೆ ಎಷ್ಟು ಕಟ್ಟಿದ್ದೀರಿ?
ಸರ್ ನಾಲ್ಕು ಕಟ್ಟಿದ್ದೀನಿ ಸರ್ ನಾನು,
ನಾಲ್ಕು ಕಟ್ಟಿದ್ದೀರಿ. ಸೊ ನಾಲ್ಕರಿಂದ ಒಂದು ಆರು ತನಕ ಕಟ್ಕೋಬೋದು.
ಕಟ್ಕೋಬೋದು,
ಸೊ ಮುಂದಿನ ವರ್ಷನೂ ಇದೇ ಇದೇ ತಂತ್ರಜ್ಞಾನನ ಅಳವಡಿಸ್ಕೊಂತೀರಾ?
ಹಾಳು ಮಾಡ್ಬೋದು ಸರ್.
ಸೊ ಮತ್ತೆ ಇದನ್ನ ನೋಡ್ಬಿಟ್ಟು ನಿಮ್ಮೂರವ್ರು ಯಾರಾದರೂ ಬೇರೆಯವ್ರು ಏನಾದರೂ ಆಸಕ್ತಿ ವಹಿಸಿದ್ರೆ ಇದನ್ನ ಕಟ್ಕೋಬೇಕು ಅಂತ?
ಹೇಳ್ತೀನಿ ಸರ್ ಅವ್ರಿಗೆ, ಈ ಥರ ಮಾಡಿ ಅಂತ ನಾನು ಪ್ರಪೋಸ್ ಮಾಡ್ತೀನಿ ಅವ್ರಿಗೆ.
ಹ್ಞೂ ಅನುಕೂಲ ಇದೆ ಇದರಿಂದ.
ಅನುಕೂಲ ಇದೆ ಸರ್.
ಹ್ಞೂ ಸರಿ, ಆಯ್ತು. ಈಗ ಅಬ್ಸರ್ವ್ ಮಾಡ್ತಾ ಇರ್ತೀರಿ, ಮಾತಾಡೋದೇನು ಬೇಡ, ಹಂಗೆ ಅದನ್ನ ಬೇಕಾದ್ರೆ ಎಡಿಟ್ ಅಲ್ಲಿ ಹಾಕೊಳ್ಳೋಣ ಅದನ್ನು. ಬಟ್ ಇದು ಒಳಕ್ಕೆ ಹೋದ್ರೆ
ಹಿಂದಕ್ಕೆ ಬಾ, ಮತ್ತೆ ಹೊರಗಡೆ ಬರಲ್ಲ.
ಬರಲ್ಲ ಅದು, ನಾವು ಮೇಲೆ ಎತ್ತಿದ್ದ ಮಾತ್ರ ಬರ್ತದ ಅವಾಗ ನೋಡು.
ಬರಲ್ಲ, ಅದೇ ಸ್ವಲ್ಪ ಎತ್ತದಾಗ ಬರುತ್ತೆ. ಹ್ಞೂ ಹ್ಞೂ
ಅದು ಸರ್, అది కిందకి పోయేది మోస్ట్లీ దానికి ఇది లేదు అనిపిస్తుంది సార్.
ಮೇಲೆ ಎದ್ದಾಗ అవును ಐಡಿಯಾ ఉండిಲ್ಲ దానికి.
అది మోస్ట్లీ పైన మాత్రమే పోతుంది.
ಐಡಿಯಾ ಅಂಟಿ ಇದು ಇರುತ್ತಲ್ಲ, ನೀವು ಹಾಕಿರ್ತೀರಲ್ಲ, ಅಲ್ಲಿ ಹೋಗಿದ ತಕ್ಷಣ ಅದು ಅಲ್ಲೇ ಸುತ್ತು ಹೊಡಿತಾ ಇರುತ್ತೆ.
ಒಂದ್ಸಲ ಬಿದ್ದಿಲ್ಲ.
ಸುತ್ತ ಇದು ಮಾಡಿ ಅಲ್ಲೇ ಪ್ರಜ್ಞೆ ತಿಪ್ಪೆ ಕೆಳಗೆ ಬಿದ್ದು ಹೋಗ್ತದೆ.
ಅದು ಮತ್ತೆ ತಪ್ಪದಂಗೆ ತಪ್ಪು ಬೀಳುತ್ತೆ.
ಕೆಳಗೆ ಒಂದ್ ಸ್ವಲ್ಪ ನೀರ್ ಹಾಕ್ಬೇಕಾ? ಅದು ಇನ್ನೂ ಬರ್ತವೆ.
ಇಲ್ಲ, ಏನು ಬೇಡ, ಬಿದ್ದಿದೆ ನೋಡಿ ಇಲ್ಲಿ, ಸತ್ತಿದೆ ನೋಡಿ ಇಲ್ಲಿ,
ಏನು ಬೇಕಾಗಿಲ್ಲ ಸರ್, ಆಲ್ರೆಡಿ ಬಿದ್ದೋಗಿದೆ.
ಸತ್ತೋಗ್ತದೆ ಸರ್.
ಓಪನ್ ಮಾಡ
ಸತ್ತ.
ಹ್ಞೂ, ನೀರ್ ಹಾಕೋದ್ ಬೇಡವಾ?
ನೋಡು,
ಇದಕ್ಕೆ ಬೇಡ.
ಸರ್, ಈ ವರ್ ಈ ವರ್ಷ ಇದು ಕಮ್ಮಿ ಇದೆ ಸರ್. ಮೊನ್ನೆ ವರ್ಷ ಎಲ್ಲ ಸೇಮ್ ನಾವು.
ನೋಡ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬಲ್ಲಿ, ಇಲ್ಲಿ ತಗೋ, ಇದನ್ನು ತಗೋ, ಹಂಗೆ ವಿಡಿಯೋ ಮಾಡ್ತಿದ್ದೆ ಎಲ್ಲ ವೇಣು.
ನೋಡಿ, ಇಲ್ಲಿ ಇಲ್ಲಿ ಸತ್ತೋಗಿದೆ. ಬಾ ಬಾ ಬಾ, ಇಲ್ಲಿ ಬಾ ಬಾ ಬಾ. ಹಾಂ,
ಎಲ್ಲ ಬಿದ್ದೋಗಿದೆ ನೋಡಿ.
ಹಾಂ ನೋಡಿ, ಇಲ್ಲೆಲ್ಲ ಎಷ್ಟು ಬಿದ್ದಿದೆ.
ನೋಡಿ, ಎಲ್ಲ ಸತ್ತೋಗಿದೆ ನೋಡಿ.
ಹಾಂ ಗುಡ್.
ಬಟ್ ನೀರ್ ಹಾಕಿದ್ರೆ ಇನ್ನೂ ಬೇಗ ಸಾಯ್ಬೋದಾ? ಎಲ್ಲ ಬಿದ್ದಕ್ಕೆ
ಹ್ಞೂ
ಇಲ್ಲ ಇಲ್ಲ,
ಸಾಯ್ಬೋದಾ?
ಅಲ್ಲೇ ಸತ್ತೋಗಿದೆ
ಏನು ಬೇಕಾಗಿಲ್ಲ.
ಅಲ್ಲಿ ಎಷ್ಟಿದೆ ಫ್ರೂಟ್ ಫ್ಲೈ ಏನು ಇದೆ ನೋಡಿ ಇಲ್ಲಿ ಅಲ್ಲ.
These are all fruit fly.
ಸರ್. ಈ ವರ್ಷ ಕಮ್ಮಿ ಇದೆ ಸರ್.
ಒಂದು ಡಬ್ಬಾದಲ್ಲಿ ಎಷ್ಟು ಬಿದ್ದಿದೆ ಸರ್.
ಹಾಂ ಹಾಂ.
ಇನ್ನೂ ಜಾಸ್ತಿ ಇದ್ರೆ ಒಂದ್ಸಲ ತುಂಬ ಹೋಗ್ತಾ ಇತ್ತು ಅವು.
ಅದೆಲ್ಲ ಹಾಂ.
ಮೊನ್ನೆ ವರ್ಷ ಎಲ್ಲ ತುಂಬ ಹೋಗ್ಬಿಡ್ತು.
ಹ್ಞೂ ಆ ಲ್ಯೂರ್ನ ಹದಿನೈದು ದಿವಸಕ್ಕೆ ಒಂದ್ಸಲ
ಹ್ಮ್
ಸೊ ಇದನ್ನ ನಿಮ್ಗೆ ಇದು ಅನುಕೂಲ ಆಗಿದ್ರೆ ಅಡಾಪ್ಟ್ ಮಾಡ್ಕೊತಾ ಇರ್ಬೋದು ಇನ್ನು ಮುಂದಿನ
ಚೇಂಜ್ ಮಾಡ್ಕೊತಾ ಇರ್ಬೇಕು.
ಹ್ಞೂ ಸರ್.
ಇದರಲ್ಲಿ.
ಹಾಂ
ಸರಿ, ಆಯ್ತು.
ನೋಡ, ಇದು ಮಾತ್ರ ಹಾಕಿರೋದು ನಾನು,
అది ఉత్తు పేపర్ సార్.
ಹಾಂ, ಇಲ್ಲಿ ಮಾಡಿದಾರಲ್ಲ ಇಲ್ಲಿ.
ವಿತ್ ಪೇಪರ್ ಹಾಕಿರೋದು, ಅದಕ್ಕೂ ಸ್ವಲ್ಪ ಬಿದ್ದಿದ್ದು ನೋಡು.
మీరు ఇచ్చిండ్రు కదా సార్, రెండు ఉత్తు పేపర్.
అది దాంట్లో క్యూర్ చేసేసి.